ಈ ವರ್ಷ ಡೆಂಗಿ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಅದರಲ್ಲೂ ಬೆಂಗಳೂರನ್ನೇ ಹೆಮ್ಮಾರಿ ಹಾಟ್ಸ್ಪಾಟ್ ಮಾಡಿಕೊಂಡಿದೆ. ನಿತ್ಯ ನೂರಾರು ಕೇಸ್ಗಳು ದಾಖಲಾಗ್ತಾ ಇದ್ದು ನಾಲ್ಕು ಸಾವಿರ ಗಡಿ ದಾಟಿದೆ. ಈ ನಡುವೆ ಬಿಬಿಎಂಪಿ ಶಾಲಾ ಮಕ್ಕಳಿಗೆ ಡೆಂಗಿ ಬಗ್ಗೆ ಜಾಗೃತಿ ಮೂಡಿಸಿ ಅಂತ ಕರೆ ನೀಡಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರೇ ಡೆಂಗಿ ಫಸ್ಟ್ ಟಾರ್ಗೆಟ್. ನಗರದಲ್ಲಿ ನಾಲ್ಕು ಸಾವಿರ ಗಡಿ ದಾಟಿ ನುಗ್ಗುತ್ತಿದೆ ಹೆಮ್ಮಾರಿ. ಬೆಂಗಳೂರಿನಲ್ಲಿ ಮಳೆರಾಯ ಆಟ ಶುರು ಮಾಡಿದ್ದಾನೆ. ಮಳೆ ಆಟ, ಹವಾಮಾನ ಬದಲಾವಣೆಯಿಂದ ವೈರಲ್ ಫೀವರ್, ಶೀತ, ಕೆಮ್ಮು ಪ್ರಕರಣಗಳ ಜೊತೆ ಡೆಂಗಿ ಕೇಸ್ಗಳು ಡಬ್ಬಲ್ ಆಗ್ತಿವೆ. ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿರೋ ಡೆಂಗಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ. ಏಳು ತಿಂಗಳಲ್ಲಿ ನಾಲ್ಕು ಸಾವಿರ ಕೇಸ್ಗಳ ಗಡಿ ದಾಟಿದೆ. ಕರ್ನಾಟಕದಾದ್ಯಂತ ಒಟ್ಟು ಹನ್ನೊಂದು ಸಾವಿರದ ನಾನೂರ ಐವತ್ತೊಂದು ಡೆಂಗಿ ಪಾಸಿಟಿವ್ ಕೇಸ್ಗಳು ದಾಖಲಾಗಿವೆ. ಇದರಲ್ಲಿ ಬೆಂಗಳೂರಿನದ್ದೇ ಸಿಂಹ ಪಾಲಿದ್ದು, ಇಲ್ಲಿವರೆಗೂ ನಾಲ್ಕು ಸಾವಿರದ ಮುನ್ನೂರ ಐದು ಕೇಸ್ಗಳು ಪತ್ತೆಯಾಗಿವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ಅರವತ್ತೈದು ಪಾಸಿಟಿವ್ ಪ್ರಕರಣಗಳು ವರದಿಯಾಗಿವೆ. ನಗರದಲ್ಲಿ ಡೆಂಗಿ ಹಾವಳಿ ಮಿತಿ ಮೀರುತ್ತಿದ್ದಂತೆ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಡೆಂಗಿ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಪ್ರತ್ಯೇಕ ಬೆಡ್ಗಳನ್ನು ಮೀಸಲಿಟ್ಟಿದೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಇಪ್ಪತ್ತೈದು ಬೆಡ್, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಇಪ್ಪತ್ತೈದು, ಜಯನಗರ ಜನರಲ್ ಆಸ್ಪತ್ರೆಯಲ್ಲಿ ಇಪ್ಪತ್ತೈದು, ಯಲಹಂಕ ತಾಲೂಕು ಆಸ್ಪತ್ರೆಯಲ್ಲಿ ಹತ್ತು ಹಾಗೂ ಕೆಆರ್ಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಹತ್ತು ಬೆಡ್ ಸೇರಿ ತೊಂಬತ್ತೈದು ಬೆಡ್ಗಳನ್ನು ಮೀಸಲಿಟ್ಟಿದೆ.
ಜಾಸ್ತಿ ಜಾಸ್ತಿ ಪ್ರಕರಣಗಳು ಬರ್ತಾ ಇದೆ. ಯಾಕಂದರೆ ಕ್ರಿಟಿಕಲ್ ಕೌಂಟ್ ಇಲ್ಲ ಅಂದ್ರೂ ಡೆಂಗು ಪಾಸಿಟಿವ್ ಅಂದ ತಕ್ಷಣ ಎಲ್ಲ ಜನಗಳು ಹಾಸ್ಪಿಟ್ಲಿಗೆ ಬರ್ತಾರೆ. ಈ ಅಡ್ಮಿಷನ್ ರಿಕ್ವೈರ್ಮೆಂಟ್ ಇಲ್ಲ ಅಂದ್ರೂ they will ask, ಮಾಡಿಕೊಡಿ ಇರ್ತೀವಿ ಅಂತ. ಕ್ರಿಟಿಕಲ್ ಕೌಂಟ್ ಇಲ್ಲ ಅಂದರೂ ಅವೇರ್ನೆಸ್ ಜಾಸ್ತಿ ಇರೋದ್ರಿಂದ ರಿಪೋರ್ಟಿಂಗ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತೀನಿ.
ಮೋರಿ ರಾಜಕಾಲುವೆಯಿಂದಲೇ ಡೆಂಗಿ ಡಂಗೂರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಡೆಂಗಿ ಆತಂಕ ಹೆಚ್ಚಾಗಿದೆ. ಇಲ್ಲಿನ ಮರಳು ಬಾಗಿಲಿನಲ್ಲಿ ಮೋರಿ, ರಾಜಕಾಲುವೆಯಲ್ಲಿ ಕಸ ತುಂಬಿ ಹೋಗಿದೆ. ಪುರಸಭೆ ಅಧಿಕಾರಿಗಳು ಸ್ವಚ್ಛತೆಯ ಗೋಜಿಗೆ ಹೋಗಿಲ್ಲ. ರಾತ್ರಿಯಾದ್ರೆ ಜನರ ರಕ್ತ ಹೀರುತ್ತಿರೋ ಸೊಳ್ಳೆಗಳು ಡೆಂಗಿ ಹರಡುತ್ತಿವೆ.
ಯಾರು ಬರ್ತಾರೋ ಯಾರಪ್ಪ ಅವ್ರಿಗೆ ಕ್ಲೀನ್ ಮಾಡಾಕ? ಎಂ ಪಿಗಳಿಲ್ಲ, ಎಮ್ ಎಲ್ ಎಗಳಿಲ್ಲ, ಗೆದ್ದಿರೋಲ್ಲಿಲ್ಲ, ಅದೇ ಡಬ್ಬಗಳು ತುಂಬ್ಕೊಂಡೋಗಿ ಬರ್ತಾರೆ ಅಷ್ಟೇ. ಹೆಂಗೆ ಓಡಾಡೋದು, ಹೆಂಗೆ ಜನ ಇರೋದು? ಕಾಯಿಲೆಗಳು ಬಂದು ಯಾವಾಗೋ ಕಾಯಿಲೆಗಳು ಆಸ್ಪತ್ರೆಗೆ ಇಕ್ಬೇಕು. ಪ್ರತಿಯೊಂದೂ ಎಲ್ಲ ಇದ್ರಕ್ಕೆ ಹಾಕ್ತಾರೆ, ಇಂಥದ್ದು ಇಲ್ಲ ಅನ್ನೋಕ್ಕಿಲ್ಲ. ಅದನ್ನು ದಂಡ್ಸೋರು ಇಲ್ಲ, ಕೇಳೋರು ಇಲ್ಲ, ಯಾರು ಮಾಡೋರೇ ಇಲ್ಲ.
ಡೆಂಗಿ ರೀಲ್ಸ್ ಮಾಡಿದ್ರೆ ಒಂದು ಲಕ್ಷ ಬಹುಮಾನ.
ಡೆಂಗಿ ಬಗ್ಗೆ ಜಾಗೃತಿ ಮೂಡಿಸಲು ಪಾಲಿಕೆ ರೀಲ್ಸ್ ಮೊರೆ ಹೋಗಿದೆ. ಡೆಂಗಿ ಬಗ್ಗೆ ಉತ್ತಮ ರೀಲ್ಸ್ ಮಾಡುವ ಮಕ್ಕಳಿಗೆ ಬಹುಮಾನ ಘೋಷಿಸಿದೆ. ಮೊದಲ ಐದು ಉತ್ತಮ ರೀಲ್ಸ್ಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಐವರಿಗೆ ತಲಾ ಹತ್ತು ಸಾವಿರ, ಬಹುಮಾನವಾಗಿ ಗೆದ್ದ ಶಾಲೆಗೆ ಒಂದು ಲಕ್ಷ ರೂಪಾಯಿ, ಶಿಕ್ಷಕಿಯರಿಗೆ ಮೂವತ್ತೈದು ಸಾವಿರ ರೂಪಾಯಿ ಆಫರ್ ಕೊಟ್ಟಿದೆ. ಶಾಂತಮೂರ್ತಿ ನವೀನ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.